ಹಲೋ ಫ್ರೆಂಡ್ಸ್, ಮಾತ್ರ ನಮಸ್ಕಾರ. ಎಂಚೋಣ ಮಾತೆಲ್ಲ ತುಲೆ ಎಂಕ್ಲ್ನ ಆಫೀಸಿಗೆ ಒಂಜಿ ಎಂಕ್ಲ ಒಂಜಿ ಗಣೇಶ್ ತುಲೆ ಒಂಜಿ ಎಲ್ಲಿ ಒಂಜಿ ಕ್ಯೂಟಿ ಪೈ ಒಂಜಿ ಬ್ಯಾಗ್ ಒಂತಿದೆ. ಸೊ ಈತ ಆ ಬ್ಯಾಗ್ ನೇನು ತೊಯ್ಪೆ ತುಲೆ. ಈ ರೀತಿದ ಒಂಜಿ ಎಲ್ಲಿ ಒಂಜಿ ಬ್ಯಾಗ್ ಪಂಡ ರೆತ್ತ ರೇಟ್ ಬತ್ತದ ತುಲೆ ನಾಲ್ನೂತ್ತ ಸೊನ್ಪತ್ತೊಂಬತ್ತು ರೂಪಾಯಿ. ಸೊ ನಮೈತಂದೆ ಒಂಜಿ ತೂಕ ದೆಟ್ಟು ಪೂರ ದಾಯ್ತ ಪೂರ ಸಂಗತಿ ಉಂಡು ಪಂಡದು. ತುಲೆ ದೆಟ್ಟು ಒಂಜಿ ಫಸ್ಟ್ ಒಂಜಿ ಕೊರ್ತಾರೆ, ಉಂದು ಮೂಲೊಂಜಿ ಪಾಕೆಟ್ ಕೊರ್ತಾರೆ. ತುಲೆ ಮೂಲೊಂಜಿ ಸೈಡ್ ಒಂಜಿ ಪಾಕೆಟ್ ಕೊಡ್ತಾರೆ, ಓಕೆನಾ? ಬೊಕ್ಕ ದೆತ್ತ ನೆಕ್ಸ್ಟ್ ಜಿಪ್ ದೆತ್ತದ ಈ ರೀತಿದೊಂಜಿ ಒಂಜಿ ಪಾಕೆಟ್ ಉಂಡು. ನೆಕ್ಸ್ಟ್ ತುಲೆ ನೆಕ್ಸ್ಟ್ ತುಲೆ ಮುಲ್ಪ ಒಂಚೂರು ಮಲ್ಲ ಉಂಡು, ಓಕೆನಾ? ಐದು ಬುಕ್ಕ ನೆತ್ತ ಬ್ಯಾಕ್ ಸೈಡ್ಲ ಪಾಕೆಟ್ ಉಂಡು. ಬುಕ್ಕದಲ್ಲೇ ಮುಲ್ಪಲ ಉಂಡು ನೆತ್ತೊಳಗಡೆ. ಬುಕ್ಕ ದೆಟ್ಟದ ವಿಶೇಷ ಅಂತ ಪಂಡ ಒಂಜಿ ಒಂಜಿ ಯು ಎಸ್ ಬಿ ಕೇಬಲ್ ಕೊಡ್ತಾರೆ. ಪಂಡ ಈ ನಮಕ್ ಈ ಪವರ್ ಬ್ಯಾಂಕ್ ಪೂರ ದಿಡ್ದು ಚಾರ್ಜ್ ಮಲ್ಪುನಂಚನೆ. ತುಲೆ ಎಂದುತ್ತೆ ನಿಕ್ಲೆಡ ಪವರ್ ಬ್ಯಾಂಕ್ ಉತ್ತುಂಡ ಉಂದೆನ್ ದೆತ್ತೊಲೆ ಪಾಡ್ದು ತುಲೆ ಮುಲ್ಪದುಲೆ ಈ ಒಂಜಿ ಜಾಗೆದ್ ನಮಕ್ ಚಾರ್ಜ್ ಮಲ್ಪೊಲಿ. ಪಂಡ ಮೊಬೈಲ್ ಪೂರ ಚಾರ್ಜ್ ಮಲ್ಪೊಲಿ. ಸೊ ಬ್ಯಾಗ್ ಅಂತೂ ಸಿಕ್ಕಾಪಟ್ಟೆ ಎಡ್ಡೆ ಶೋಕುಂಡು, ಓಕೆನಾ? ಒಂಜಿ ವೇಳೆ ಒಂಜಿ ವೇಳೆ ನಿಕ್ಲೆ ಬೋಡಿತ್ತುಂಡ ನಿಕ್ಲೆ ಪರ್ಚೇಸ್ ಮಲ್ಪುಲೆ. ಪಂಡಂದು ಅಮೆಝಾನ್ ಪೂರ ನಿಕ್ಲೆ ತುಯ್ಯಾರ್ನ ದೆಕ್ಕ್ ಬತ್ತದು ತೌಸಂಡ್ ದ ಮಿತ್ತ್ ರೇಟ್ ಉಂಡು. ಸೊ ಇತ್ತೆ ಡಿ ಮಾರ್ಟ್ ಪಂಡ ಚೂರು ಐನೂರು ರೂಪಾಯಿ ತಿಕ್ಕುಂಡು, ಓಕೆನಾ? ಸೊ ತುಯರೊಂಜಿ ತಿಕ್ಕುಂಡು. ಅಂಚದೊಂಜಿ ಎಲ್ಲಿಯಡೊಂಜಿ ರಿವ್ಯೂ ಮಲ್ತೆ. Okay, bye bye.